ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಇಪ್ಪತ್ತೆಂಟನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ದ್ರವ್ಯಯಜ್ಞಾಸ್ತಪೋ ಯಜ್ಞಾಃ ಯೋಗಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯ ಜ್ಞಾನಯಜ್ಞಾಶ್ಚ ಯತಯಃ ಸಂಶ್ರಿತವ್ರತಾಃ. ಕೆಲವರು ದ್ರವ್ಯಯಜ್ಞವನ್ನು ಮಾಡುತ್ತಾರೆ, ಮತ್ತೆ ಕೆಲವರು ತಪೋಯಜ್ಞವನ್ನು ಮಾಡುತ್ತಾರೆ, ಇನ್ನೂ ಕೆಲವರು ಯೋಗ ಯಜ್ಞವನ್ನು ಮಾಡುತ್ತಾರೆ, ಮತ್ತೂ ಕೆಲವರು ಸ್ವಾಧ್ಯಾಯ ಜ್ಞಾನ ಯಜ್ಞಗಳನ್ನು ಮಾಡುತ್ತಾರೆ. ಇವರೆಲ್ಲ ದೃಢವ್ರತರಾದ ಯತಿಗಳೇ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಆ ಮೂಲಕ ಇನ್ನೂ ಹಲವಾರು ಯಜ್ಞಗಳು ಯಾವೆಲ್ಲ ರೀತಿಯಲ್ಲಿ ವಿಂಗಡಣೆಯನ್ನ ಮಾಡಲಾಗಿದೆ ಎಂಬ ಅಂಶವನ್ನು ಕೂಡ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈಗಾಗಲೇ ಆತ ಐದು ವಿವಿಧ ರೀತಿಯ ಯಜ್ಞಗಳ ಬಗ್ಗೆ ತಿಳಿಸಿಯಾಗಿದೆ. ಅವು ದೇವಯಜ್ಞ, ಬ್ರಹ್ಮಯಜ್ಞ, ಇಂದ್ರಿಯ ಯಜ್ಞ, ಸಂಯಮಾಗ್ನಿಯ ಯಜ್ಞ, ಇನ್ನು ಆತ್ಮ ಸಂಯಮದ ಯಜ್ಞ. ಆದರೆ ಈಗ ಈ ಒಂದು ಶ್ಲೋಕದ ಮೂಲಕ ಇನ್ನೂ ಐದು ಯಜ್ಞಗಳ ಬಗ್ಗೆ ತಿಳಿಸ್ತಾ ಇದ್ದಾರೆ. ಆ ಐದು ಯಜ್ಞಗಳೇ ಒಂದು ದ್ರವ್ಯ ಯಜ್ಞ, ಎರಡು ತಪೋಯಜ್ಞ, ಮೂರು ಯೋಗ ಯಜ್ಞ, ನಾಲ್ಕು ಸ್ವಾಧ್ಯಾಯ ಯಜ್ಞ, ಇನ್ನು ಐದನೆಯದ್ದೇ ಜ್ಞಾನಯಜ್ಞ. ಅದನ್ನು ನಾವು ಸವಿವರಣವಾಗಿ ತಿಳ್ಕೊಳ್ಬೇಕು ಅಂತ ಹೇಳಂದ್ರೆ ಒಂದೊಂದೇ ಯಜ್ಞಗಳ ಬಗ್ಗೆ ಕೂಲಂಕುಷವಾಗಿ ಕಲಿತಾ ಹೋಗೋಣ. ದ್ರವ್ಯ ಯಜ್ಞ. ಕೆಲವರು ಸ್ಥೂಲವಾಗಿರುವಂಥ ತಮ್ಮ ಹತ್ತಿರ ಇರುವಂತಹ ಹಣವನ್ನ ಯಜ್ಞ ರೂಪದಂತೆ ಪ್ರೀತಿ ಪಾತ್ರರಾಗದವರಿಗೆ ಮತ್ತು ಅಗತ್ಯ ಇರುವಂಥವರಿಗೆ ದಾನ ಮಾಡ್ತಾರೆ. ಇದು ಕೂಡ ಒಂದು ಯಜ್ಞ. ಜೀವನದಲ್ಲಿ ಕೊಡುವಂಥದ್ದಿದೆಯಲ್ಲ, ಅದು ಕೂಡ ಒಂದು ಕಲೆ. ಆ ಕೊಡುವ ಕಲೆ ಕೊಡುವವರಿಗೆಲ್ಲ ಗೊತ್ತಿಲ್ಲ.
ಕೊಡುವಂಥವ್ರು ಎಲ್ಲರೂ ಹಲವಾರು ಉದ್ದೇಶಗಳಿಂದ ಹಣವನ್ನ ಕೊಡಬಹುದು. ಯಶಸ್ಸನ್ನ ಗಳಿಸೋದಕ್ಕಾಗ್ಲಿ, ಅಥವಾ ತಾವು ಮಾಡಿರುವಂಥ ಪಾಪಗಳಿಂದ ಪಾರಾಗೋದಕ್ಕಾಗ್ಲಿ, ಅಥವಾ ಯಾರೋ ಒಬ್ಬನ ಕಾಟದಿಂದ ಪಾರಾಗೋದಿಕ್ಕೆ ಏನನ್ನಾದ್ರೂ ದಾನ ಕೊಟ್ಟು ಕಳಿಸಬಹುದು. ಆದ್ರೆ ಇವುಗಳೆಲ್ಲ ಯಜ್ಞವಾಗುವುದಿಲ್ಲ. ತೈತ್ತರೀಯ ಉಪನಿಷತ್ತಿನಲ್ಲಿ ಒಂದು ಮಾತಿದೆ, ಶ್ರದ್ಧೆಯಾ ದೇಯಂ ಅಂಥೇಳಿ. ಅಂದ್ರೆ ಶ್ರದ್ಧೆಯಿಂದ ಕೊಡು ಅಂಥೇಳಿ, ಐಶ್ವರ್ಯಕ್ಕೆ ತಕ್ಕಂತೆ ಕೊಡು ಅಂತ, ಹಾಗೆ ವಿನಯದಿಂದ ಮತ್ತು ಮಿತ್ರಭಾವದಿಂದ ಕೊಡಬೇಕು ಅಂತ. ಆ ಮಿತ್ರಭಾವ ವಿನಯದಿಂದ ಕೂಡಿದಂತಹ ಶ್ರದ್ಧಾದೇಯಂ ಎಂಬ ಮಾತಿನಂತೆ ಶ್ರದ್ಧೆಯಿಂದ ಕೊಡುವಂಥದ್ದಿದೆಯಲ್ಲ, ನಿಸ್ವಾರ್ಥ ಮನೋಭಾವದಿಂದ ಕೊಡುವಂಥದ್ದಿದೆಯಲ್ವಾ, ಅದೇ ದ್ರವ್ಯ ಯಜ್ಞ ಅಂಥೇಳಿ. ಯಾವುದೋ ಕಾಟಾಚಾರಕ್ಕೆ ಕೊಟ್ರೆ ಅದು ಯಜ್ಞ ಅಂತ ಅನ್ನಿಸ್ಕೊಳ್ಳಲ್ಲ. ಏ ಏನೋ ಬಂದಿದ್ಯಲ್ಲ ತಗಳ, ಹೋಗು, ತಗೊಂಡು ಹೋಗು, ಹೆಂಗಾರು ಹಾಳಾಗ್ ಹೋಗು ಅಂಥೇಳಿ ಸುಮ್ಮನೆ ಬೈದು ಕೊಡುವಂಥದ್ದಿದೆಯಲ್ವಾ, ಅದು ದ್ರವ್ಯ ಯಜ್ಞ ಅಲ್ಲ. ಕೊಡುವುದು ಕೂಡ ಒಂದು ಪೂಜೆ ಮಾಡಿದಂತೆ, ಇದು ನನಗೆ ಒದಗಿರುವ ಒಂದು ಅವಕಾಶ ಅಂತ ಭಾವಿಸಿ ಕೊಡುವಂಥದ್ದು. ನಾನ್ ಕೊಡದೇ ಇದ್ರೆ ಸ್ವೀಕರಿಸುವವರಿಗೆ ಮತ್ಯಾರು ಕೊಡೋದಿಲ್ಲ ಅಂಥೇಳಿ ಭಾವಿಸ್ಬಾರ್ದು. ಇದೆಲ್ಲ ಉದ್ಧಾರ ಆಗ್ತಿರೋದು ನನ್ನಿಂದಲೇ ಅನ್ನುವಂಥ ಭಾವವೂ ಇರಬಾರ್ದು. ಎಲ್ಲರನ್ನ ಉದ್ಧರಿಸುವವನು ಆ ಭಗವಂತನೊಬ್ಬನೇ. ನಾನು ಭಗವಂತನ ನಿಮಿತ್ತ ಅಂಥೇಳಿ ಭಾವಿಸ್ಬೇಕು. ಹಾಗೆ ಭಾವಿಸ್ಕೊಂಡು ಕೊಟ್ಟಾಗ ಅದು ನಿಸ್ವಾರ್ಥ, ನಿಷ್ಕಲ್ಮಶ, ನಿಷ್ಕಪಟವಾದಂಥ ಯಜ್ಞವಾಗತ್ತೆ, ಅದೇ ದ್ರವ್ಯ ಯಜ್ಞವಾಗತ್ತೆ. ಇನ್ನು ಎರಡನೆಯದ್ದೇ ತಪೋಯಜ್ಞ. ಕೆಲವರು ತಪಸ್ಸನ್ನ ಯಜ್ಞದಂತೆ ಮಾಡ್ತಾರೆ. ಭಗವಂತನನ್ನ ಚಿಂತಿಸುವುದಿದೆಯಲ್ವಾ, ಅದು ಒಂದು ತಪಸ್ಸಿದ್ದಂತೆ. ಒಬ್ಬೊಬ್ರು ಒಂದೊಂದು ರೀತಿ ಆ ತಪಸ್ಸನ್ನ ಆಚರಿಸ್ತಾರೆ. ಕುಳಿತು ಧ್ಯಾನಿಸುವವರು ಕೆಲವರು, ಶಿರದ ಮೇಲೆ ನಿಂತು ತಪಸ್ಸು ಮಾಡುವಂಥವ್ರು ಇನ್ನೂ ಕೆಲವರು, ಇನ್ನು ನಿಂತು ಧ್ಯಾನಿಸುವವರು ಮತ್ತು ಕೆಲವರು, ಅದರಲ್ಲೂ ನೀರಿನಲ್ಲಿ ನಿಂತು ಧ್ಯಾನಿಸುವವರು ಕೂಡ ಇದ್ದಾರೆ. ಸುತ್ತಲೂ ಬೆಂಕಿ, ಮೇಲೆ ಕೋರೈಸುತ್ತಿರುವಂಥ ಸೂರ್ಯ, ಇವುಗಳ ಮಧ್ಯದಲ್ಲಿ ತಪಸ್ಸು ಮಾಡುವಂಥವರು ಕೂಡ ಹಲವಾರು ಮಂದಿ ಇದ್ದಾರೆ. ಹೀಗೆ ಎಷ್ಟೋ ವಿಧವಾದ ತಪಸ್ಸುಗಳಿವೆ. ಯಾವಾಗ ಇವುಗಳನ್ನು ಭಗವದ್ ದರ್ಶನಕ್ಕಾಗಿ ಮಾಡುತ್ತೇವೆಯೋ ಆಗ ಇದೊಂದು ಯಜ್ಞವಾಗುತ್ತೆ. ಅದನ್ನೇ ತಪೋಯಜ್ಞ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಮೂರನೆಯ ಯಜ್ಞವೇ ಯೋಗ ಯಜ್ಞ. ಯೋಗ ಎಂದರೆ ಚಿತ್ತವೃತ್ತಿಯನ್ನ ನಿರೋಧಿಸುವುದು ಅಂತ ಹೇಳಿ ಪತಂಜಲಿ ಹೇಳ್ತಾರೆ. ಚಿತ್ತದ ಸ್ವಭಾವ ಯಾವಾಗ್ಲೂ ಅಲೆಗಳಿಂದಲೇ ಕೂಡಿರುತ್ತೆ. ಹೊರಗಿನಿಂದ ಕಲ್ಲಿನಂತೆ ಸುದ್ದಿ ಸಮಾಚಾರಗಳು ಮನಸ್ಸಿನ ಸರೋವರಕ್ಕೆ ಬೀಳುತ್ತಲೇ ಇರುತ್ತವೆ. ಇಂದ್ರಿಯಗಳ ಬಾಗಿಲನ್ನು ಮುಚ್ಚಿ ಹೊರಗಿನಿಂದ ಕಲ್ಲುಗಳು ಚಿತ್ತ ಸರೋವರಕ್ಕೆ ಬೀಳದಂತೆ ನಾವು ನೋಡಿಕೊಳ್ಳಬೇಕಾಗಿರುವಂಥದ್ದು ಪ್ರಥಮ ಕರ್ತವ್ಯ. ಹಾಗೆ ನೋಡಿಕೊಳ್ಳುವಂಥವನ್ನ ಯೋಗಿ ಅಂತ ಕರೀತಾರೆ. ಮನಸ್ಸನ್ನೆಲ್ಲ ಏಕಾಗ್ರತೆಯನ್ನ ಮಾಡಿ ಭಗವಂತನ ಕಡೆ ಹರಿಯುವಂತೆ ಮಾಡುವವನು ಇದ್ದಾನಲ್ಲ, ಆ ಯಜ್ಞ, ಆ ಕಾರ್ಯ ಏನ್ ಮಾಡ್ತಾನಲ್ಲ, ಆ ಯಜ್ಞವೇ ಯೋಗ ಯಜ್ಞ ಅಂತ. ಇನ್ನು ನಾಲ್ಕನೆಯದ್ದು ಸ್ವಾಧ್ಯಾಯ ಯಜ್ಞ. ಹಲವರು ಶಾಸ್ತ್ರಾದಿಗಳನ್ನ ವಿಧಿ ಪ್ರಕಾರ ಕಲಿಯುತ್ತಾರೆ. ಹೀಗೆ ಕಲಿಯುವುದು ಕೂಡ ಒಂದು ಯಜ್ಞ. ಇದೊಂದು ತಮಾಷೆಯಲ್ಲ. ಆಮೇಲೆ ಅದನ್ನ ಬಿಕರಿ ಮಾಡುವಂಥ ವ್ಯಾಪಾರವಲ್ಲ, ಅಂದ್ರೆ ಎಲ್ಲರಿಗೂ ಹಂಚ್ಕೊಂಡ್ ಬರುವಂಥ ವ್ಯಾಪಾರ ಅಲ್ಲ ಅದು. ಜೀವನದಲ್ಲಿ ಶಾಸ್ತ್ರಾದಿಗಳನ್ನ ಓದುವುದು ಒಂದು ಪವಿತ್ರವಾದ ಕೆಲಸ. ಅದನ್ನ ಓದಬೇಕು, ಅದರಲ್ಲಿರೋದನ್ನ ತಿಳಿದುಕೊಳ್ಳಬೇಕು, ತಿಳಿದುಕೊಂಡಿರುವಂಥದ್ದನ್ನ ಆಗಾಗ ಮನನ ಮಾಡ್ತಾ ಇರಬೇಕು. ಆಗ ಅದು ಜ್ಞಾನ ಯಜ್ಞವಾಗಿ ಪರಿಣಮಿಸುತ್ತೆ. ನಂತರ ತಾನೇನು ತಿಳಿದುಕೊಂಡಿರುವನೋ ಅದನ್ನ ಇತರರಿಗೂ ಕೂಡ ಯಜ್ಞದಂತೆ ಕೊಡಬೇಕು. ಅದು ಕೇವಲ ಹಣಕ್ಕಾಗಿ ಅಲ್ಲ, ಅಥವಾ ಯಾವುದೇ ಆಸೆ ಆಮಿಷಗಳಿಗಾಗಿ ಅಲ್ಲ. ನಿಷ್ಕಲ್ಮಶದಿಂದ ತಿಳಿದುಕೊಂಡಿರುವಂಥದ್ದನ್ನ ಭಗವದರ್ಪಿತವಾಗಲಿ ಎಂದು ಕಲಿತದ್ದನ್ನ ಭಗವಂತನ ಮಕ್ಕಳಿಗೆ ನೀಡುತ್ತೇನೆ ಎಂಬ ಭಾವದಿಂದ ಅದನ್ನ ಪ್ರವಚನದ ಮೂಲಕವೋ ಕಲಿಕೆಯ ಮೂಲಕವೋ ಅದನ್ನ ಮತ್ತೊಬ್ಬರಿಗೆ ತಿಳಿಸಿದಾಗ, ಮತ್ತೊಬ್ಬರಿಗೆ ಕಲಿಸಿದಾಗ ಅದು ಸ್ವಾಧ್ಯಾಯ ಯಜ್ಞವಾಗಿ ಪರಿಣಮಿಸುತ್ತೆ. ನಾವು ಕಲಿಯಬೇಕು, ಕಲಿತುದನ್ನ ಮತ್ತೊಬ್ಬನಿಗೂ ಹೇಳಿಕೊಡಬೇಕು. ಆಗಲೇ ಈ ಕಲಿಕೆಯ ಸ್ವಾಧ್ಯಾಯ ಯಜ್ಞ ಪೂರ್ಣವಾಗತ್ತೆ. ಇನ್ನು ಐದನೆಯ ಯಜ್ಞವೇ ಜ್ಞಾನ ಯಜ್ಞ. ಇವರೆಲ್ಲ ದೃಢವ್ರತರಾದ ಸಾಧಕರೇ. ಒಬ್ಬ ವ್ಯಕ್ತಿಯು ಜ್ಞಾನೋಪದೇಶವೆಂಬ ಅಗ್ನಿಯಿಂದ ಹೃದಯದಲ್ಲಿರುವಂಥ ಅಜ್ಞಾನವನ್ನು ದಹಿಸಿಕೊಳ್ಳುವಂಥ ಈ ಶ್ರೇಷ್ಠ ಕೆಲಸಕ್ಕೆ ಜ್ಞಾನಯಜ್ಞ ಅಂತ ಹೇಳಿ ಕರೀತಾರೆ. ಸ್ವಾಧ್ಯಾಯ ಅಂತಂದ್ರೆ ಎಲ್ಲವನ್ನ ತಿಳಿದುಕೊಳ್ಳುವಂಥದ್ದು, ಆ ತಿಳಿದುಕೊಂಡಂಥದ್ದನ್ನ ಮನನ ಮಾಡಿಕೊಳ್ಳುವುದು, ಮನನ ಮಾಡಿಕೊಂಡದ್ದನ್ನ ಸರಿಯಾದ ರೀತಿಯಲ್ಲಿ ತುಲನಾತ್ಮಕವಾಗಿ ಅಧ್ಯಯನವನ್ನ ಮಾಡಿ ಅದನ್ನ ಶೇಖರಿಸಿಟ್ಟುಕೊಳ್ಳುವಂಥದ್ದು ಸ್ವಾಧ್ಯಾಯ ಯಜ್ಞವಾದ್ರೆ, ಅದನ್ನ ಮತ್ತೊಬ್ಬರಿಗೆ ನೀಡುವಂಥದ್ದಿದೆಯಲ್ವಾ, ಅದೇ ಜ್ಞಾನಯಜ್ಞ. ನಿಷ್ಕಲ್ಮಶ ಭಾವದಿಂದ ತಾನು ಕಲಿತದ್ದು ಮತ್ತೊಬ್ಬರಿಗೂ ಉಪಯೋಗವಾಗಲಿ ಎಂಬ ನಿಸ್ವಾರ್ಥ ಭಾವದಿಂದ ಕೊಡುವಂಥದ್ದಿದೆಯಲ್ವಾ, ಅದು ಜ್ಞಾನಯಜ್ಞ. ಹೀಗೆ ಈ ಐದು ಯಜ್ಞಗಳನ್ನ ಯಾರು ನಡೆಸ್ತಾರೋ ಅವರೆಲ್ಲ ದೃಢವ್ರತರಾದ ಸಾಧಕರು. ಅದೇ ಭಗವಂತನಿಗೆ ಅರ್ಪಣೆ ಮಾಡುವಂಥದ್ದು. ಯಾರಿಗೆ ಯಾವುದನ್ನು ಕೊಡಲು ಸಾಧ್ಯವೋ ಅದನ್ನು ಯಜ್ಞ ದೃಷ್ಟಿಯಿಂದ ಕೊಡಲಿ. ಆಗ ಕೊಡುವವನು ಮತ್ತು ಸ್ವೀಕರಿಸುವವನು ಇಬ್ಬರೂ ಕೂಡ ಉದ್ಧಾರವಾಗುತ್ತಾರೆ. ಒಬ್ಬ ಕೊಟ್ಟು ಉದ್ಧಾರವಾದರೆ ಮತ್ತೊಬ್ಬ ಕೊಡುವವನಿಗೆ ಒಂದು ಅವಕಾಶವನ್ನ ಕಲ್ಪಿಸಿ ಉದ್ಧಾರ ಆಗ್ತಾನೆ. ಹಾಗಾಗಿ ಇಲ್ಲಿ ಕೊಡುವವನು ಹೇಗೆ ಉದ್ಧಾರತೆಯನ್ನ ಪಡೆಯುತ್ತಾನೋ ಸ್ವೀಕರಿಸುವವನು ಕೂಡ ಅಷ್ಟೇ ಉದಾರತೆಯನ್ನ ಪಡೆಯುತ್ತಾನೆ. ಹಾಗಾಗಿ ಯಜ್ಞಗಳನ್ನ ಹೀಗೆ ಹತ್ತು ವಿಭಾಗಗಳಾಗಿ ಪರಿಚಯಿಸಿದಂತಹ ಶ್ರೀಕೃಷ್ಣ ಕೇವಲ ಒಂದು ಚೌಕಟ್ಟಿನ ಅಗ್ನಿಯ ಹವಿಸ್ ಅರ್ಪಣೆಯ ಯಜ್ಞ ಮಾತ್ರವಲ್ಲದೆ ಈ ಎಲ್ಲ ಯಜ್ಞಗಳನ್ನ ನಡೆಸೋದ್ರ ಮೂಲಕ ನಾವು ಜೀವನದಲ್ಲಿ ಒಂದು ಸಾರ್ಥಕತೆಯನ್ನ ಪಡೆದುಕೊಳ್ಬಹುದು ಅನ್ನುವಂಥ ಅಂಶವನ್ನ ಕೂಡ ಇಲ್ಲಿ ಕೃಷ್ಣ ತಿಳಿಸಿದ್ದಾನೆ.
ಈ ಒಂದು ಪದ್ಯಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಎಲ್ಲಿದೆಯೋ ಸೌಂದರ್ಯ ಸರಸತೆಯ ಸುಖ ಭಾವ, ಎಲ್ಲಿದೆಯೋ ಸೌಂದರ್ಯ ಸರಸತೆಯ ಸುಖ ಭಾವ, ನಡೆಮೆಲ್ಲ ಅನುಭವದ ಆ ದಾರಿಯತ್ತ, ನೋಟದ ಸ್ಪಂದನವೇ ಇಹ ಪರ ಸಮನ್ವಯವೋ, ನೋಟದ ಸ್ಪಂದನವೇ ಇಹ ಪರ ಸಮನ್ವಯವೋ, ಮನ ತೆರೆದರಿದೆ ಚೆಲುವು ಮುದ್ದುರಾಮ, ಮನ ತೆರೆದರಿದೆ ಚೆಲುವು ಮುದ್ದುರಾಮ. ಹಾಗಾಗಿ ಸುಖಭಾವದಲ್ಲಿ ಒಂದು ಸಮನ್ವತೆಯನ್ನ ಈ ಜೀವನದಲ್ಲಿ ನಾವು ಪಡೆದುಕೊಳ್ಬೇಕು ಅಂತಂದ್ರೆ ಮನವನ್ನ ಮುಚ್ಚಿರಿಸಿಕೊಳ್ಳದೆ ಮನವನ್ನ ತೆರೆಯಬೇಕು. ಆ ತೆರೆಯುವಿಕೆಯಲ್ಲಿಯೇ ಎಲ್ಲ ಚೆಲುವು ಅಡಗಿದೆ ಎಂಬ ಮಾತನ್ನ ಮುದ್ದುರಾಮನು ತಿಳಿಸ್ತಾ ಇದ್ದಾನೆ, ಕೃಷ್ಣನು ತಿಳಿಸ್ತಿದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.